ಹಾಯ್, Jabardasth Adugeಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನೀಗ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಣ್ಣೆ ಕಾದೈತೆ, ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ನೋಡಿ, ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ ಡ್ರೈ ಆಗಲಿ. ಈಗ ನೋಡಿ ಚಟಪಟ ಅಂತ ಇದ್ದಾವೆ ಕಡಲೆ ಬೀಜ, ಈರುಳ್ಳಿ, ಸಾರಿ ಕಡಲೆ ಬೀಜ, ಕಡಲೆಬೇಳೆ ಎಲ್ಲನ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ, ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಮತ್ತು ಸ್ವಲ್ಪನೇ ಸ್ವಲ್ಪ ಅರಶಿನ. ಈಗ ಈರುಳ್ಳಿ ಬೆಂದಿದೆ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈಗ ಗೊಜ್ಜಾಗಿದೆ. ನಾನು ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ ಈಗ ಸ್ವಲ್ಪ ಇದು ಕಡಿಮೆ ಆಗುತ್ತೆ, ಸ್ವಲ್ಪ ತಣ್ಣಗಾಗುತ್ತೆ. ಈಗ ಸ್ವಲ್ಪ ಇದು ತಣ್ಣಗಾಗುತ್ತೆ. ಯಾಕಪ್ಪ ತಣ್ಣಗಾದ್ಮೇಲೆ ಹಾಕಬೇಕು ಅಂತಂದರೆ ಇದು ಮಾವಿನಕಾಯಿ ಬೇಯ ಅಂಥದ್ದೇನಿಲ್ಲ. ನೋಡಿ ಇಲ್ಲಿ ತುರಿದಿಟ್ಕೊಂಡಿದ್ದೀನಿ ಮಾವಿನಕಾಯಿನ, ಬೇಯ ಅಂಥದ್ದೇನಿಲ್ಲ. ನೋಡಿ ಈಗಲೇ ಯಾವ ಥರ ಇದೆ ಅಂತ. ಇದು ಆರಿದ ಮೇಲೆ ಹಾಕಿದರೆ ಕಲಿಸಿದಾಗ ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ, ಒಂಥರ ಮುದ್ದು ಮುದ್ದೆ ಥರ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಗೊಜ್ಜು ಆರಿದ ಮೇಲೆ ಇದನ್ನು ಹಾಕ್ಬಿಟ್ಟು ಕಲಸಿ ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸಲ ಹಿಂಗೆ ಟ್ರೈ ಮಾಡಿ. ಹಿಂಗೆ ಬಿಸಿ ಒಳದ್ರಾಗೆ ಹಾಕ್ಬಿಟ್ಟು ಅದು ಹಸಿ ವಾಸನೆ ಹೋಗಲಿ ಅನ್ನೋ ಥರ ಮಾಡ್ತಾರೆ. ಬೇಡ, ಹಂಗೆ ಹಿಂಗೊಂದ್ಸಲಿ ಟ್ರೈ ಮಾಡಿ. ನಾನು ಹಂಗೂ ಮಾಡಿದ್ದೀನಿ, ಹಿಂಗೊಂದ್ಸಲಿ ಟ್ರೈ ಮಾಡಿ. ಅದಕ್ಕಿಂತ ಇದು ಬೆಟರ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ ಈಗ. ನೋಡಿದ್ರಲ್ಲ, ಚಿತ್ರಾನ್ನ ಕಲಿಸ್ಕೊಂಡು ಬಂದೆ, ಈ ಥರ ಇದೆ, ತುಂಬಾ ಚೆನ್ನಾಗಿರುತ್ತೆ. ತಿಂದಲೇ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ನಾನು ಈ ಥರ ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದು ಗೊಜ್ಜಾಗಬೇಕಾದ್ರೆ ಕಲಸಿರ್ತೀರಲ್ಲ ಬಿಸಿಗೆ, ಅದನ್ನೊಂದ್ಸಲಿ ತಿಂದಿರ್ತೀರ. ಇವಾಗ ಇದೊಂಥರ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಿಂಗೊಂದ್ಸಲಿ ಟ್ರೈ ಮಾಡಿ ನಾನು ಮಾಡಿರೋ ಥರನ. Thank you for watching.